ನಂಜನಗೂಡಿನಲ್ಲಿ ಅವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ನಂಜನಗೂಡಿನಲ್ಲಿ ಗಬ್ಬೆದ್ದು ನಾರುತ್ತಿರುವ ನಾಲೆಗಳು, ದಕ್ಷಿಣ ಕಾಶಿಯಲ್ಲಿ ಸ್ವಚ್ಛತೆಯ ಕೊರತೆ, ನಾಗರಿಕರ ಗೋಳು. ಮಟನ್ ಮಾರ್ಕೆಟ್ನ ಕೊಳೆತ ತ್ಯಾಜ್ಯದಿಂದ ಉಸಿರು ಕಟ್ಟುವ ವಾತಾವರಣ, ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ, ಕೋಟಿ ರೂಪಾಯಿ ಯೋಜನೆಗಳು ವ್ಯರ್ಥ. ಜಿಲ್ಲಾಧಿಕಾರಿಗಳೇ ಕ್ರಮ ಕೈಗೊಳ್ಳೋದು ಯಾವಾಗ? ಶಾಸಕರು ಎಚ್ಚೆತ್ತುಕೊಳ್ಳಬೇಕಾಗಿದೆ. ನಂಜನಗೂಡಿನಲ್ಲಿ ಗಬ್ಬೆದ್ದು ನಾರುತ್ತಿರುವ ನಾಲೆಗಳು, ದಕ್ಷಿಣ ಕಾಶಿಯಲ್ಲಿ ಸ್ವಚ್ಛತೆಯ ಕೊರತೆ, ನಾಗರಿಕರ ಗೋಳು ಕೇಳೋರಿಲ್ಲ. ಮಟನ್ ಮಾರ್ಕೆಟ್ನ ಕೊಳೆತ ತ್ಯಾಜ್ಯದಿಂದ ಉಸಿರು ಕಟ್ಟುವ ವಾತಾವರಣ, ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ, ಕೋಟಿ ರೂಪಾಯಿ ಯೋಜನೆಗಳು ವ್ಯರ್ಥ. ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳೋದು ಯಾವಾಗ? ಶಾಸಕರು ಎಚ್ಚೆತ್ತುಕೊಳ್ಳಬೇಕಾಗಿದೆ. ದಕ್ಷಿಣ ಕಾಶಿ ಎಂದೇ ಖ್ಯಾತಿ ಪಡೆದಿರುವ ನಂಜನಗೂಡಿನಲ್ಲಿ ಸ್ವಚ್ಛತೆಯ ಕೊರತೆ ಎದ್ದು ಕಾಣುತ್ತಿದೆ. ಇದರಿಂದಾಗಿ ನಾಗರಿಕರು ತೀವ್ರ ತೊಂದರೆಗೊಳಗಾಗಿದ್ದಾರೆ. ಪಟ್ಟಣದ ಹೃದಯ ಭಾಗದಲ್ಲಿರುವ ನಾಲೆಗಳಲ್ಲಿ ಕೊಳಕು ತುಂಬಿ ದುರ್ವಾಸನೆ ಬೀರುತ್ತಿರುವುದರಿಂದ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಸಮಸ್ಯೆಗೆ ಪರಿಹಾರ ನೀಡುವಲ್ಲಿ ಸ್ಥಳೀಯ ಆಡಳಿತ ವ್ಯವಸ್ಥೆ ಸಂಪೂರ್ಣ ವಿಫಲವಾಗಿದೆ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ನಗರದ ಪ್ರಮುಖ ರಸ್ತೆಯಾಗಿರುವ ರಾಷ್ಟ್ರಪತಿ ರಸ್ತೆಯ ರೈಲ್ವೆ ಗೇಟ್ ಬಳಿ ಇರುವ ಹಳೆಯ ಸುಭಾಷ್ ಪಾರ್ಕ್ನ ಬಳಿ ಇರುವ ಮಟನ್ ಮಾರ್ಕೆಟ್ನ ಕೊಳೆತ ತ್ಯಾಜ್ಯದಿಂದಾಗಿ ದುರ್ವಸ ದುರ್ವಾಸನೆ ಹೆಚ್ಚಾಗಿದೆ. ಇದರಿಂದಾಗಿ ಇಲ್ಲಿ ಸಂಚರಿಸುವ ನಾಗರಿಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಅಲ್ಲದೆ ಹುಲ್ಲಹಳ್ಳಿ ನಾಲೆಯು ಮಟನ್ ಮಾರ್ಕೆಟ್ನ ತ್ಯಾಜ್ಯದಿಂದಾಗಿ ಕೊಳಕಿನಿಂದ ತುಂಬಿ ತುಳುಕುತ್ತಿದೆ. ಇದು ನಗರದ ಆಡಳಿತ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ದುರ್ವಾಸನೆಯಿಂದಾಗಿ ಸಾರ್ವಜನಿಕರು ತೊಂದರೆಗೊಳಗಾಗುತ್ತಿದ್ದಾರೆ. ಅದರಲ್ಲೂ ಕಾಲೇಜು ಶಿಕ್ಷಕರ ಭವನ ಮತ್ತು ಶನಿದೇವರ ದೇವಾಲಯದಂತಹ ಜನ ಜನನಿಬಿಡ ಪ್ರದೇಶಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತಿದೆ. ಪ್ರತಿದಿನ ಸಾವಿರಾರು ಜನರು ಈ ರಸ್ತೆಯಲ್ಲಿ ಓಡಾಡುತ್ತಾರೆ. ಆದರೆ ಕೊಳೆತ ತ್ಯಾಜ್ಯದಿಂದಾಗಿ ಉಸಿರು ಕಟ್ಟುವ ವಾತಾವರಣ ನಿರ್ಮಾಣವಾಗಿದೆ. ಈ ಸಮಸ್ಯೆಯನ್ನ ಶೀಘ್ರವಾಗಿ ಪರಿಹರಿಸಬೇಕೆಂದು ನಾಗರಿಕರು ಒತ್ತಾಯಿಸಿದ್ದಾರೆ. ಸಮಸ್ಯೆಗಳ ಬಗ್ಗೆ ನಗರಸಭೆ ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ನಗರಸಭೆ ಅಧಿಕಾರಿಗಳು ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ನಾಗರಿಕರು ದೂರಿದ್ದಾರೆ. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಹೊಸ ಮಟನ್ ಮಾರ್ಕೆಟ್ ನಿರ್ಮಿಸಿದ್ದರೂ ಅದು ಲಾರಿಗಳ ನಿಲುಗಡೆ ಸ್ಥಳವಾಗಿ ಮಾರ್ಪಟ್ಟಿದೆ. ಈ ಸಮಸ್ಯೆಯನ್ನ ಪರಿಹರಿಸಲು ಮೈಸೂರು ಜಿಲ್ಲಾಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಮತ್ತು ನಿರ್ಲಕ್ಷ್ಯ ವಹಿಸದೆ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಸ್ಥಳೀಯ ಶಾಸಕರು ಕೂಡಲೇ ಎಚ್ಚೆತ್ತುಕೊಂಡು ತುಕ್ಕು ಹಿಡಿದಿರುವ ಆಡಳಿತ ವ್ಯವಸ್ಥೆಯನ್ನ ಚುರುಕುಗೊಳಿಸಬೇಕು ಎಂದು ನಾಗರಿಕರು ಆಗ್ರಹಿಸಿದ್ದಾರೆ.
ಕ್ಯಾಮ್ರಾನೇ ಕಿತ್ಕೊಂಡವ್ರೆ. ಮಾರ್ಕ್ ಮಾರ್ಕ್. ಕ್ಯಾಮ್ರಾನೇ ಕಿತ್ಕೊಂಡವ್ರೆ. ಮಾರ್ಕ್ ಮಾರ್ಕ್.
ಕ್ಯಾಮ್ರಾನೇ ಕಿತ್ಕೊಂಡು ಹೊರ್ಟೋಗವ್ರೆ. First market mark.
S, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಗರ ನಿವಾಸಿಯಾದ ಅನಂತ್ ಅವ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಈ ಸಂಪೂರ್ಣ ಮಾಹಿತಿ ತಿಳಿಯೋಣ. ಅನಂತ್ ಅವರೇ, ನಮಸ್ತೆ.
ನಮಸ್ಕಾರ ಮೇಡಮ್.
ಆ ಸರ್, ಏನಿದು ಸಮಸ್ಯೆ ನಿಮ್ಮ ಗ್ರಾಮದಲ್ಲಿ? ಈ ರೀತಿ ಸ್ವಚ್ಛತೆ ಬಗ್ಗೆ ಅವ್ಯವಸ್ಥೆ ಎದ್ದು ಕಾಣ್ತಾ ಇದೆ, ಏನಿದು ಸರ್ ಸಮಸ್ಯೆ?
ಮೇಡಮ್, ಇದು ಫಸ್ಟ್ ಮಾರ್ಕೆಟ್ ಇತ್ತು ಮೇಡಮ್, ಮಟನ್ ಮಾರ್ಕೆಟ್.
ಹಾ ಹಾ
ಟೌನ್ ಒಳಗಡೆ ತರಕಾರಿ ಮಾರ್ಕೆಟ್, ಮಟನ್ ಮಾರ್ಕೆಟ್ ಎರಡು ಇತ್ತು. ಅದು ಡೆಮಾಲಿಷನ್ ಮಾಡಿದ್ರು. ಡೆಮಾಲಿಷನ್ ಮಾಡಿ ಮೇಡಮ್ ಅದನ್ನ ಮತ್ತೆ ಕಟ್ಟಿದ್ರು. ಕಟ್ಟಿದ್ಮೇಲೆ ಅದನ್ನ ಅರೇಂಜ್ ಮಾಡಿ ಅದು ಅವ್ಯವಸ್ಥೆ ಅದು ಇದು ಅಂದ್ಬಿಟ್ಟು ಡಿ ಸಿ ಅವರು ಬಂದು ಓಪನ್ ಮಾಡ್ಕೊಟ್ರು. ಓಪನ್ ಮಾಡಿದ್ಮೇಲೆ ಮಾಡಿ ಅಂತ ಹೇಳಿದ್ರು ನಗರಸಭೆಯವರು, ಯಾಕ ಮಾಡ್ಲೇ ಇಲ್ಲ. ಲಾಸ್ಟ್ಗೆ ನಿಮ್ದೇ ಅಂತ ನಮ್ ಶಾಸಕರು ಈ ಟೌನ್ ಒಳಗಡೆ ಬೇಡ ಮಟನ್ ಅಂಗಡಿ ಎಲ್ಲ, I B ಹತ್ರ ಒಂದು ಕಸಾಯಿಖಾನೆ ಐತೆ, ಅಲ್ಲಿಗೆ ಶಿಫ್ಟ್ ಮಾಡ್ಬೇಕು ಅಂತ ಮೇಡಮ್ ಅದನ್ನ ಅಲ್ಲಿ ಒಂದ್ ಕೋಟಿ ವೆಚ್ಚದಲ್ಲಿ ಎಲ್ಲ ಬಾತ್ರೂಮು ಅಂಗಡಿಗಳು ಎಲ್ಲ ಕಟ್ಸಿದ್ರು ಮೇಡಮ್. ಕಟ್ಟಿಸಿದ್ಮೇಲೆ ತಾತ್ಕಾಲಿಕವಾಗಿ ಕೊಟ್ಟಿತ್ತು, ಇಲ್ಲಿ ಇರಿ ಅನ್ಬಿಟ್ಟಿದೆ. ಅದು ಆಕ್ಚುಲಿ ನಮ್ ನಗರಸಭೆಗೂ ಬರಲ್ಲ ಮೇಡಮ್ ಜಾಗ ಅದು. ಅದು ಬರೋದು ಲೋಕೋಪಯೋಗಿ ಇಲಾಖೆಗೆ ಬರೋದು ಅದನ್ನ. ಅದನ್ನ ಇವ್ರು ಅದ್ ಹೆಂಗ್ ಬಳಸ್ಕೊತಾರ ನಗರಸಭೆಯವ್ರಿಗೆ ಗೊತ್ತಿಲ್ಲ. ಏನಾಯ್ತು, ಇವ್ರು ಏನ್ ಮಾಡ್ಬಿಟ್ರು, ಕೊಟ್ಟ ಮೇಲೆ ಅದನ್ನ ಹೊಂಡ ಮಾಡ್ಕೊಬಿಟ್ಟಾರೆ ಮೇಡಮ್. ಅಲ್ಲಿ ಅಲ್ಲೇ ಆ ಬೋಟಿ ಗಲೀಜ ಎಲ್ಲಾನು ಹಾಕೋದು. ನೀರು ಫ್ಲೋ ಆದ್ರೆ ಮೇಡಮ್ ಅಲ್ಲಿ ಏನು ತೊಂದ್ರೆ ಇಲ್ಲ. ಕಾಲುವೆ ನೀರ್ ನಿಂತ್ಬಿಡ್ತು ಅಂದ್ರೆ ಮೇಡಮ್ ಮೂಗು ಕೊಡಕ್ ಆಯ್ತಾ ಇಲ್ಲ. ಪಕ್ಕದಲ್ಲೇ ದೇವಸ್ಥಾನ ಐತೆ, ಸಿಂಹಾಸನ ದೇವಸ್ಥಾನ ಮೇಡಮ್. ಹಿಂದಗಡೆ ಗರ್ಲ್ಸ್ ಕಾಲೇಜ್ ಇದೆ.
ಆ ಈ ರೈಲ್ವೆ ಗೇಟ್ ಹಾಕ್ಬಿಡ್ತು ಅಂದ್ರೆ ಜನ ಸಹಿಸ್ಕೊಳಕ್ಕೆ ಆಯ್ತಲ್ಲ ಮೇಡಮ್ ಆ ಸ್ಮೆಲ್ಲು.
ಪ್ರತಿದಿನ ಜನಗಳು ಓಡಾಡೋದಕ್ಕೆ ತುಂಬಾನೇ ತೊಂದರೆ ಆಗ್ತಿದೆ.
ತುಂಬಾ ತೊಂದರೆ ಮೇಡಮ್. ಅದು ಅಲ್ಲದೆ ನಮ್ದು ಪ್ರವಾಸಿ ತಾಣ ಅಲ್ಲ ಮೇಡಮ್. ನಮ್ಮ ಊರಿಗೆ ಅಯ್ಯಪ್ಪ ಸ್ವಾಮಿ ಜನಗಳೆಲ್ಲ ಬರ್ತಾರೆ.
ಹ್ಮ್ ಹ್ಮ್
ಗಾಡಿಯಿಂದ ಇಳಿದು ಹೋಗ್ಬಿಡ್ತಾವ್ರೆ ಮೇಡಮ್ ಅವರು. ರೈಲ್ವೆ ಗೇಟ್ ಹಾಕ್ದಾಗ ಗಾಡಿ ಒಳಗಡೆ ಕೂತ್ಕೊಳಕ್ ಆಗದೆ ನಡ್ಕೊಂಡ್ ಮುಂದಕ್ಕೆ ಹೊಂಟೈತವ್ರೆ. ಆ ತರ ಸ್ಮೆಲ್ಲು ಮೇಡಮ್.
ಹ್ಮ್ ಹ್ಮ್
ನಾವು ಎಲ್ಲಾರ್ಗು ಹೇಳೋದು ಆ ಜಾಗನ ತಗೊಂಡೋಗಿ ಈಗ ಶಿಫ್ಟ್ ಮಾಡ್ಬೇಕು. ಅದನ್ನ ಲಾರಿ ಸ್ಟ್ಯಾಂಡ್ ಅವ್ರು ಕೊಟ್ಬಿಟ್ಟಿದ್ದಾರೆ ಮೇಡಮ್. ಇದು ಸಾರ್ವಜನಿಕ ಸ್ವತ್ತು ಮೇಡಮ್. ಇದು ನಮ್ ನಗರಸಭೆ ಜನಗಳ ದುಡ್ಡಿಂದ ನಾವು ತಗೊಂಡಿರೋ ಅಂತದ್ದು. ಏನು ಇದು ತಹಸೀಲ್ದಾರ್ದು ಇದ್ರದ್ದು ಸರ್ಕಾರ ಆಸ್ತಿ ಅಲ್ಲ, ಅದೆಲ್ಲ ಜನಗಳ ದುಡ್ಡಲ್ಲಿ ತಗೊಂಡಿರೋ ಅಂತದ್ದು. ಆ ಜಾಗನ ಮೇಡಮ್ ಈಗ ಲಾರಿ ಸ್ಟ್ಯಾಂಡ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಹೆಂಗ್ ಮಾಡಿದ್ರು ಯಾರ್ ಕೊಟ್ರು ಗೊತ್ತಿಲ್ಲ ಮೇಡಮ್. ಅಲ್ಲಿಗೆ ಮಟನ್ ಅಂಗಡಿ ಶಿಫ್ಟ್ ಆಗ್ಬೇಕು ಮೇಡಮ್.
ಹ್ಮ್ ಹ್ಮ್ ಅದ ಆ ಕೆಲ್ಸ ಈಗ ನೀವು ಇದನ್ನ ಕಾರ್ಪೊರೇಷನ್ ಅವ್ರಿಗೆ ತಿಳಿಸೋ ಕೆಲಸ ಮಾಡಿದ್ದೀರಾ?
ಹ್ಮ್ ಮಾಡಿದ್ವಿ ಮೇಡಮ್. ಈಗ ನಿನ್ನೆ ಮೊನ್ನೆನೂ ಮಾತಾಡಿದ್ದೆ ಅವ್ರಿಗೆ, ಕಮಿಷನರ್ಗೆ ಫಸ್ಟ್ ಮಾತಾಡಿ ಸರ್ ಹಿಂಗ್ ಕೊಟ್ಟಿದ್ದಾರೆ ಅಂತ ಹಿಂದೆ ಇದ್ದವ್ರು ಯಾರ್ ಕೊಟ್ರು ನಮ್ ನಗರಸಭೆ ಜಾಗ ಇದು ಸಾರ್ವಜನಿಕರ ಸ್ವತ್ತು ಕೊಡಕ್ ಬರಲ್ಲ ನಗರಸಭೆ ಆಕ್ಟ್ ಒಳಗಡೆ ಅಂತ ಅವ್ರಿಗೆ ಬುಕ್ ಅಲ್ಲಿ ಇರೋದೆಲ್ಲ ತೋರ್ಸಿ ಎಲ್ಲ ಮಾಡಿ ಈಗ ಹೊಸ್ದಾಗ್ ಬಂದಿದ್ದಾರೆ ಮೇಡಮ್ ಕಮಿಷನರ್. ನಮ್ಗೆ ಹಿಂದೆ ಇದಂತ ವಿಜಯ್ ಅವರು ಭ್ರಷ್ಟಾಚಾರ ಮಾಡಿಯವರು ನಿಮ್ಗೆಲ್ಲ ಗೊತ್ತಿರ್ಬೇಕು ಅನ್ಸುತ್ತೆ. ಒಂದು ನಗರಸಭೆ ಖಾತೆನ ಮಾಡ್ಬಿಟ್ಟಿದ್ರು ಅವರು, ಒಂದು ಫೋಟೋ ಕೂರ್ಸಿ.
ಹ್ಮ್ ಹ್ಮ್
ಅಲ್ಲಿಂದ ಅವ್ರು ಟ್ರಾನ್ಸ್ಫರ್ ಆಗಿ ಹೋರಾಟ ನಾವು ಇದೇ ರೀತಿ ಮಾಡಿದಾಗ ಅವ್ರ ಟ್ರಾನ್ಸ್ಫರ್ ಆಗಿ ಬೇರೆಯವ್ರು ಬಂದಿದ್ದಾರೆ. ಅವ್ರಿಗೆ ಮಾತಾಡಿದ್ವಿ. ಅವ್ರ ಹ್ಞೂ ಅಂದವರು ಅವ್ರು ಸರಿಯಾದಂತ ರೆಸ್ಪಾನ್ಸ್ ಯಾವ್ದು ಮಾಡ್ಲಿಲ್ಲ. ಮಾಡದೆ ಇದಕ್ಕೆ ನಿನ್ನೆ ಇದನ್ನ ವಿಚಾರ ಮಾಡಿದ್ವಿ ಮೇಡಮ್. ಈಗ ನೀವು ಈಗ ಪ್ರಸಾರ ಮಾಡ್ತಿರೋದ್ ನೋಡ್ಬಿಟ್ಟು ಈಗ ಜೆ ಸಿ ಬಿ ಲಾರಿ ಎಲ್ಲ ಬಿಟ್ಟಿದೆ ಮೇಡಮ್ ಕ್ಲೀನ್ ಮಾಡಕ್ಕೆ ಅದನ್ನ.
ಹ್ಮ್ ಹ್ಮ್ ಅದೇ ಸುದ್ದಿ ಬಿತ್ತರಿಸ್ತಿದ್ದಂತೆ ಗೊತ್ತಾಗ್ತಿದೆ ಅವ್ರಿಗೆ.
ಇವಾಗ ಬಂದಿದ್ದಾರೆ ಮೇಡಮ್ ಈಗ.
ಅಂದ್ರೆ ಈ ಕೆಲಸ ಮುಂಚೆನೆ ಮಾಡಿದ್ರೆ ನಾವು ಸುದ್ದಿ ಮಾಡ್ತಿರ್ಲಿಲ್ಲ ಅಲ್ವಾ?
ಮಾಡ್ತಾ ಇರ್ಲಿಲ್ಲ ಮೇಡಮ್.
ಅಷ್ಟು ಗಮನ ಇರ್ಬೇಕು ಅಧಿಕಾರಿಗಳಿಗೆ.
ಅಧಿಕಾರಿಗಳಿಗೆ ಮೇಡಮ್. ಈಗ ನಮ್ದು ಇಷ್ಟೇ ಮೇಡಮ್, ನಮ್ದು ಅವಾಲು ಅಲ್ಲಿ ಇರ್ತಕ್ಕಂತ ಮಟನ್ ಅಂಗಡಿನ ಶಿಫ್ಟ್ ಮಾಡ್ಬೇಕು ಮೇಡಮ್.
ಶಿಫ್ಟ್ ಮಾಡ್ಬೇಕು.
ಅಲ್ಲಿ ಜಾಗ ನಾವು ಮಾಡ್ಕೊಟ್ಟಿದೀವಿ ನಗರಸಭೆಯಿಂದ, ಆ ಜಾಗಕ್ಕೆ ಶಿಫ್ಟ್ ಮಾಡ್ಬೇಕು. ಜನಗಳು ಅನುಕೂಲ ಅನುಕೂಲವಾಗಿ ಓಡಾಡಂಗೆ ನಮ್ಗೆ ಜಾಗ ಮಾಡ್ಕೊಡ್ಬೇಕು ಮೇಡಮ್.
ಪ್ರತಿದಿನ ಸಾರ್ವಜನಿಕರು ಓಡಾಡ್ತಾರೆ, ಅದಕ್ಕೋಸ್ಕರ ಅನುಕೂಲ ಮಾಡ್ಕೊಡ್ಬೇಕು ಅನ್ನೋದು ಅಧಿಕಾರಿಗಳ ಗಮನಕ್ಕಿರ್ಬೇಕು.
ಏನಮ್ಮ ಏನು ಬೇಜಾರು ಅಂದ್ರೆ ಮೇಡಮ್, ಅಲ್ಲಿ ಸ್ಕೂಲ್ ಮಕ್ಕಳವೆ, ಇದೇ ವಾಸನೆ ಇಟ್ಬಿಟ್ರೆ ಅವು ರೋಗ ಬಂದ್ಬಿಡುತ್ತೆ, ಫ್ರೀ ರೋಗ ಬಂದ್ಬಿಡುತ್ತೆ ಮೇಡಮ್ ಇದು.
ಹಾ, ಹಾ. ಹೌದು, ಹ್ಮ್ ಹ್ಮ್ ಈಗ್ಲೇ ಸಾವಿರಾರು ರೋಗಗಳು, ಅದ್ರೊಳಗೆ ಇದನ್ನು ಸೇರ್ಕೊಳ್ಳುತ್ತೆ ಅಷ್ಟೇ.
ಆ, ಅದ್ರಿಂದ ಇದೊಂದು ಆಗೋಯ್ತೆ ಮೇಡಮ್. ಅದರಿಂದ ಮೇಡಮ್ ನೀವು ಇದನ್ನ ಕ್ಲೀನ್ ಆಗಿ ಹೇಳಿ, ಆ ಶಾಸಕರ ಗಮನಕ್ಕೆ ಅವ್ರಿಗೆ ಹೋಯ್ತಾ ಇತ್ತೋ ನಂಜನಗೂಡ್ ಓಡಾಡ್ತಾರೋ ಇಲ್ವೋ ಗೊತ್ತಿಲ್ಲ ಮೇಡಮ್ ಶಾಸಕರು. ಯಾಕಂದ್ರೆ ಅವರು ಆ ರೋಡಲ್ಲಿ ಬಂದಿದ್ರೆ ಅವ್ರು ಗ್ಲಾಸ್ ತಗೊಂಡ್ ಬಂದಿದ್ರೆ ಗೊತ್ತಾಯ್ತಿತ್ತು ಮೇಡಮ್. ಗ್ಲಾಸ್ ಹಾಕೊಂಡು ಎ ಸಿ ಬರ್ತಾ ಇರೋದ್ರಿಂದ ಅವ್ರಿಗೆ ಬರ್ತಿರೋ ವಾಸನೆ ಗೊತ್ತಾಗಿಲ್ಲ ಮೇಡಮ್ ಶಾಸಕರಿಗೆ.
ಪ್ರತಿದಿನ ಅವರು ಎ ಸಿ ಕಾರ್ಗಳಲ್ಲಿ ಓಡಾಡ್ತಾರೆ, ಸಾರ್ವಜನಿಕರು ಏನ್ ಮಾಡ್ತಾರೆ ಅಲ್ವಾ?
ಅವ್ರಿಗೆ ಕ- ಕಾಣಿಸಲ್ಲ ಮೇಡಮ್. ಅವರು ನಮ್ ತರ ಸ್ಕೂಟರ್ ಕಾರ್ಲ ಗ್ಲಾಸ್ ತಗೊಂಡ್ ಓಡಾಡಿದ್ರೆ ಮೇಡಮ್ ಅವ್ರಿಗೆ ಏನ್ ವಾಸನೆ ಬತ್ತೈತೆ ಅನ್ನೋದು ಕಾಣಿಸ್ತಾ ಇತ್ತು. ಅವ್ರು ಗ್ಲಾಸ್ ಹಾಕೊಂಡು ಓಡಾಡ್ತಿರೋದ್ರಿಂದ ಮೇಡಮ್ ಅವ್ರಿಗೆ ಇಲ್ಲಿ ವಾಸನೆ ಗೊತ್ತಾಯ್ತಿಲ್ಲ ಅಂತ ಕಾಣುತ್ತೆ ಮೇಡಮ್.
ಎಸ್ ಸರ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ ಮಾಹಿತಿಗಾಗಿ.
Okay, madam.
ನಾವು ಆದಷ್ಟು ಬೇಗ ಈ ವಿಷಯನ ಅಧಿಕಾರಿಗಳಿಗೆ ತಲುಪಿಸ್ತೀವಿ.
ಆಯ್ತು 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 ಓಕೆ.
ಧನ್ಯವಾದ ಸರ್.
Okay madam, thank you madam.
ಕ್ಯಾಮ್ರಾನೇ ಕಿತ್ಕೊಂಡು ಹೊರ್ಟೋಗವ್ರೆ. ಈ ಮಾರ್ಕೆಟ್.
ಓಕೆ, ಈಗ ಪಟ್ಟಣದ ಹೃದಯ ಭಾಗದಲ್ಲಿ ನಿಂತಿದೀವಿ. ಅಂದ್ರೆ ಏನು ಮಟನ್ ಮಾರ್ಕೆಟ್ ಇದೆ ನೋಡಿ, ಮಟನ್ ಮಾರ್ಕೆಟ್ ಇದೆ, ಪಕ್ಕದಲ್ಲಿ ಕಾಲೇಜ್ ಇದೆ, ಜೊತೆಗೆ ಪಕ್ಕದಲ್ಲಿ ನಮ್ಮ ದೇವಾಲಯಗಳಿದೆ. ಆಮೇಲೆ ಪ್ರಮುಖವಾಗಿ ತುಂಬಾ ಜನ ಓಡಾಡುವಂತ ಜಾಗ ಇದು. ಈಗ ನಮ್ಗೆ ಒಂದ್ ನಿಮಿಷ ನಿಂತ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ತುಂಬಾ ಸ್ಮೆಲ್ ಬರ್ತಾ ಇದೆ. ಇನ್ನು ದಿನ ಓಡಾಡೋ ಕತೆ ಏನು, ರೈಲ್ವೆ ಗೇಟ್ ಹಾಕಿದಾಗ ನಿಂತ್ಕೊಳ್ಳೋಂಥ ಕತೆ ಏನು? ನಮ್ಮ ರ- ಇಲ್ಲಿನ ಜನತೆಗೆ ತುಂಬಾ ಪ- ನೊಂದೋಗ್ತಾ ಇದ್ದಾರೆ, ಈ ಒಂದು ಭ- ಭಾವಿಸ್ತಾ ಇದ್ದಾರೆ ಏನು ಈ ನಮ್ಮ ಆ ಸ್ಮೆಲ್ ನೋಡಕ್ ಆಗದೆ. ಇದು ನ- ತ- ನಮ್ಮ ಸ- ಇದು ತಾಲೂಕು ಆಡಳಿತ ನಮ್ಗೆ ಇದನ್ನ ಫ್ರೀಯಾಗಿ ಅಸೂಚಿತವಾಗಿ ಕಾಯಿಲೆನ ಹರಡುವಂತ ಕೆಲಸನ ತಾಲೂಕು ಆಡಳಿತ ಮಾಡ್ತಾ ಇದೆ. ಒಂದ್ ನಿಮಿಷ ನಿಂತ್ಕೊಳಕ್ ಆಗ್ತಾ ಇಲ್ಲ. ನೀವು ನೀವು ನಿಂತಿದ್ದಲ್ಲ, ನಿಮ್ಗೆ ತಲೆನೋವು ಬಂದ್ಬಿಟ್ಟು ಒಂದ್ ನಿಮಿಷ ನಿಂತ್ಕೊಳಕ್ ಆಗ್ತದೆ. ಆದ್ರಿಂದ ತಾಲೂಕು ಆಡಳಿತ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿ, ಅದೇ ರೀತಿ ನಮ್ಮ ಸ- ನಗರಸಭೆ ಕೂಡ ಉತ್ತಮ ರೀತಿಯಲ್ಲಿ ಕೆಲಸನ ಮಾಡ್ಲಿ ಮಾಡ್ತಾ ಇಲ್ಲ. ಯಾರು ಕೂಡ ಬೇಷ ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಸ್ಥಳೀಯ ಶಾಸಕರಂತೂ ಕೈಗೆ ಸಿಗ್ತಾ ಇಲ್ಲ. ಏನು ಇದ್ರ ಬಗ್ಗೆ ಒಂದು ಜವಾಬ್ದಾರಿಯುತ ಹೇಳಿಕೆ ಇಲ್ಲ. ಜವಾಬ್ದಾರಿಯುತವಾಗಿ ಆಡಳಿತ ಅಧಿಕಾರಿಗಳನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸ್ತಾ ಇಲ್ಲ ಇವರು. ಯಾಕೆ ಇವ್ರು ಅಷ್ಟೊಂದು ವೀಕ್ ಆಗಿದ್ದಾರೆ ಸ್ಥಳೀಯ ಶಾಸಕರು? ನೀವೇ ನೋಡ್ತಾ ಇದ್ದೀರಾ, ದಿನ ಬೆಳಗಾದ್ರ ಕೊಲೆ, ಸುಲಿಗೆ, ದರೋಡೆಗಳು ಲೆಕ್ಕ ಇಲ್ಲಷ್ಟು ಆಗ್ತಿದೆ. ಗಾಂಜಾ, ಅಫೀಮು ಏನ್ ಮಾಡ್ತಿದ್ದಾರೆ ತಾಲೂಕು ತಾಲೂಕು ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಸರ್ಕಾರಿ ಏನ್ ಮಾಡ್ತಾರೆ? ಡಿ ಎಸ್ ಏನ್ ಮಾಡ್ತಾ ಇದ್ದಾರೆ? ತಹಶೀಲ್ದಾರ್ ಏನ್ ಮಾಡ್ತಾ ಇದ್ದಾರೆ? ಇವ್ರೆಲ್ಲ ಒಂದು ರೀತಿ ಕರೆದು ಮೀಟಿಂಗ್ ಮಾಡಿ ಒಂದು ಜನತೆಗೆ ಸುರಕ್ಷತೆನ ಒದಗಿಸುವಂತ ಕೆಲಸನ ಯಾಕೆ ಸ್ಥಳೀಯ ಶಾಸಕರು ಮಾಡ್ತಾ ಇಲ್ಲ? ದಯವಿಟ್ಟು ಇವರು ಸಂಪೂರ್ಣವಾಗಿ ನಮ್ಮ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಜನ ದಿನ ಬೆಳಗಾದ್ರೆ ಭಾವಿಸ್ತಾ ಇದ್ದಾರೆ. ಜನ ಹಿಂಗೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ರೊಚ್ಚಿಗೆದ್ದು ಎಲ್ಲಾ ರೀತಿಯ ಹೋರಾಟಗಳನ್ನು ಮಾಡಕ್ಕೆ ಜನ ಸಿದ್ಧವಾಗಿದ್ದಾರೆ. ಆದ್ರಿಂದ ನಾವು ಇವ್ರಿಗೆ ಸ್ಥಳೀಯ ಆಡಳಿತ ಆಡಳಿತ ಶಾಸಕರಿಗೂ ಕೂಡ ಆಡಳಿತಾಧಿಕಾರಿಗಳಿಗೆ, ನಗರಸಭೆಗೆ ಸೂಚನೆ ಏನ್ ಕೊಡ್ತೀವಿ ಅಂದ್ರೆ, ಇನ್ನು ಮುಂದೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಇಲ್ಲಿ ಇಲ್ಲ ಇಲ್ಲ ಅಂದ್ರೆ ನೀವು ರೀ ಒಳ್ಳೆ ರೀತಿ ಕೆಲಸಗಳನ್ನ ಮಾಡಿಲ್ಲ ಅಂದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ತಿಳಿಸ್ತೀವಿ.
ಎಸ್, ನಂಜನಗೂಡಿನಲ್ಲಿ ಸ್ವಚ್ಛತೆಯ ಕೊರತೆ ಎದ್ದು ಕಾಣಿಸ್ತಿದೆ. ಆ ನಗರ ನಿವಾಸಿಗಳು ಏನ್ ಹೇಳಿದ್ರಿ ಅಂತ ನೀವು ಕೇಳಿಸ್ಕೊಂಡಿರ್ಬೋದು. ಸುದ್ದಿ ಮಾಡ್ತಿದ್ದಾಗೇನೆ ಅಧಿಕಾರಿಗಳು ಬಂದು ಜೆ ಸಿ ಬಿ ಎಲ್ಲ ಬಂದು ಕ್ಲೀನ್ ಮಾಡೋ ಅಂತ ಕೆಲಸ ಮಾಡ್ತಿದ್ದಾರೆ ಅಂತ. ಈ ಕೆಲಸನ ನೀವು ಮುಂಚೆನೆ ಮಾಡ್ಬೋದಿತ್ತಲ್ವಾ? ಸುದ್ದಿ ಬಿತ್ತರದ ನಂತರ ಮಾಡಬೇಕು ಅಂತ ಅನ್ನೋದೇನಿತ್ತು? ಸಾರ್ವಜನಿಕರು ಪ್ರತಿದಿನ ಓಡಾಡ್ತಾರೆ, ಹಲವಾರು ಜನ ಓಡಾಡ್ತಾರೆ. ಅವರು ಒಂದು ಕ್ವಶನ್ ಕೇಳಿದ್ರು, ಆ ಶಾಸಕರಾದ್ರೆ ಕಾರಲ್ಲಿ ಎ ಸಿ ಕಾರಲ್ಲಿ ಓಡಾಡ್ತಾರೆ, ಸಾರ್ವಜನಿಕರಾದ್ರೆ ಬೈಕು ಗಾಡಿ ಕಾಲ್ನಡಿಗೆಯಲ್ಲಿ ಓಡಾಡ್ತಿರ್ತಾರೆ, ಅವ್ರೇನ್ ಮಾಡೋಕ್ಕಾಗುತ್ತೆ ಅಲ್ವಾ? ಗಳು ಗಮನ ಕೊಟ್ಟು ಈ ಇದೇ ತಾನೇ ಸುದ್ದಿ ಬಂದಿದ್ದು, ಅವರು ಅಧಿಕಾರಿಗಳು ಅಲ್ಲಿ ಸ್ವಚ್ಛತೆ ಕಾರ್ಯವನ್ನು ಕೈಗೊಂಡಿದ್ದಾರೆ ಅಂತ. ಆದಷ್ಟು ಬೇಗ ಅದು ಸ್ವಚ್ಛತೆ ಕಾರ್ಯ ಕೈಗೊಳ್ಳಿ.
ಇದು ರೈಲ್ವೆ ಗೇಟ್ ಹತ್ರ ಬರುತ್ತೆ. ಏನಪ್ಪಾ ಅಂದ್ರೆ ಇಲ್ಲಿ ರೈಲ್ವೆ ಗೇಟ್ ಹಾಕಿದ್ರೆ ಜನ ಇಲ್ಲಿ ಅರ್ಧ ಗಂಟೆ ಗೇಟ್ ಹಾಕ್ತಾನ ಅವನು ರೈಲ್ವೆ ಬರೋಕ್ಕಿಂತ ಮುಂಚೆ. ಜನ ನಿಂತ್ಕೊಳಕ್ಕಾಗಲ್ಲ ಪಾಪ, ಅವರು ಮೂಗ ಮುಚ್ಕೊಂಡು ಗಾಡಿ ಬಿಟ್ಕೊಂಡು ಹೊಂಟೋಯ್ತಾರೆ ದೂರ. ಈಗ ಇಲ್ಲ ಪಕ್ಕದಲ್ಲೇ ಸಿನಿಮಾತ್ಮನ ದೇವಸ್ಥಾನ ಇದೆ, ಇಲ್ಲಿ ಎಳ್ಬತ್ತಿ ಬಸ್ ಹಾಕ ಬರ್ತಾರೆ, ವಾಸನೆ ತಡಿಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ ಇಲ್ಲಿ ಗುರುಭವನ ಇದೆ, ಹಿಂದೆ ಕಾಲೇಜ್ ಇದೆ. ಅದನ್ನ ಇದ್ರ ಬಗ್ಗೆ ಸುಮಾರು ಸಲ ನಾವು ಕಂಪ್ಲೇಂಟ್ ಆಗಿದೆ.
ಯಾವ್ದ್ರದ್ದು ಗಲೀಜು
ಇದು ಇಲ್ಲ ಮಟನ್ ಅಂಗಡಿ ಇದು. ಈ ಮಟನ್ ಅಂಗಡಿನ ಶಿಫ್ಟ್ ಮಾಡಕ್ಕೆ ಇಲ್ಲಿ ಮಟನ್ ಮಾರ್ಕೆಟ್ ಕಟ್ಟಿದೀವಿ. ಕಟ್ಟಿ ಡಿ ಸಿ ಅವ್ರು ಬಂದು ಉದ್ಘಾಟನೆ ಮಾಡಿದ್ರೆ ಅದನ್ನ ಯಾಕೆ ಓಪನ್ ಮಾಡ್ತಾ ಇಲ್ವೋ ಗೊತ್ತಿಲ್ಲ. ಮತ್ತೆ ಪುನಃ ಅದನ್ನ ಇಲ್ಲಿ ಬೇಡ, ಟೌನ್ ನಂಜನಗೂಡು ಟೌನ್ ಇದನ್ನ ದೂರ ಮಡಗವ ಅಂತ ಐ ಬಿ ಪಕ್ಕ ಅಲ್ಲಿ ಒಂದು ಕೋಟಿ ರು ವೆಚ್ಚದಲ್ಲಿ ಮಟನ್ ಅಂಗಡಿಗಳನ್ನ ಕಟ್ಟಿ ಅಲ್ಲಿ ಅಂಗಡಿ ಮಳಿಗೆಗಳನ್ನ ಮಾಡಿ ಅದಕ್ಕೆ ಟಾರ್ ರೋಡ್ ಹಾಕಿ ಸಾರ್ವಜನಿಕರಿಗೆ ಟಾಯ್ಲೆಟ್ ಎಲ್ಲ ಮಾಡಿ ಎಲ್ಲ ಮಾಡೈತೆ. ಅದನ್ನ ದಾರ ಲಾರಿಯವ್ರು ಕೊಟ್ಬಿಟ್ಟಿದ್ದಾರೆ. ಅದ್ರೊಳಗಡೆ ಹೋಗಿ ನೋಡ್ರೆ ಲಾರಿಯವ್ರು ವಾಸ ಮಾಡ್ತಾ ಇದಾರೆ. ಯಾರು ಕೊಟ್ರು, ಯಾರ ಜಾಗನ, ಇಲ್ಲಿ ನಂಜನಗೂಡು ಏನ್ ನಡೀತಿದೆ ಅನ್ನೋದೇ ಗೊತ್ತಾಯ್ತಾ ಇಲ್ಲ ನಮ್ಗೆ ಸಾರ್ವಜನಿಕರಿಗೆ. ಸರ್ಕಾರಿ ಜಾಗ ಯಾವನ್ ಯಾರು ಬೇಕಾದ್ರೂ ಮಡಿಕೊಳ್ಳೋ ಅಂತ ಪರಿಸ್ಥಿತಿ ಬಂದ್ಬಿಡೈತೆ ಇವಾಗ. ನಮ್ ನಗರಸಭೆ ಆಸ್ತಿನ ಸಾರ್ವಜನಿಕರ ದುಡ್ಡು ಒಂದು ಕೋಟಿ ದುಡ್ಡನ್ನ ನಾವು ತಗೊಂಡೋಗಿ ಅಲ್ಲಿ ಕಾಮಗಾರಿ ಮಾಡಿದೀವಿ ಈ ಗಲೀಜ್ನೆಲ್ಲ ತಪ್ಪಿಸ್ಬೇಕು ಅಂತ. ಆದ್ರೆ ಅಲ್ಲಿ ಹೋಗ್ಬಿಟ್ಟು ಲಾರಿಯವ್ರವ್ರ ಅಂದ್ರೆ ನಮ್ಗೆ ಶಾಕ್ ಆಗ್ಬಿಟ್ಟು ನೆನ್ನೆ ನೋಡಿ.
ಹ್ಮ್.
ಇಲ್ಲಿ ಕೇಳಿದ್ರೆ ಕಮಿಷನರ್ ಅಂತ ನನಗ್ ಗೊತ್ತಿಲ್ಲ ಅಂತಾರೆ.
ಈ ಕೊಳತ್ ನಾರ್ತಿರೋದ್ರ ಬಗ್ಗೆ ಏನು ಎಚ್ಚರಿಕೆ ಕೊಡ್ತೀರಿ ಸರ್?
ಸರ್, ಈಗ ಇವ್ರು ಮಾಡ್ಲಿಲ್ಲ ಅಂದ್ರೆ ನಾವೇನು ಮಾಡಲ್ಲ, ಎಲ್ಲ ನಗರಸಭೆ ಹೋಗಿ ಮುತ್ತಿಗೆ ಹಾಕ್ತಿವಿ, ಸ್ಟ್ರೈಕ್ ಮಾಡ್ತೀವಿ. ಹೇಳಿ ಬಂದಿದೀವಿ ನಿನ್ನೆ ಕಮಿಷನರ್ಗೆ ಬಾಯಿ ಮಾತಲ್ಲಿ ಹೇಳಿದೀವಿ, ಇದ್ರ ಬಗ್ಗೆ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟನ ಮಾಡ್ತೀವಿ ಅಂತ.
ಹ್ಮ್.
ಇವ್ರು ತಗೊಳ್ಳಿಲ್ಲ ಅಂದ್ರೆ ನೆಕ್ಸ್ಟ್ ಕಾರ್ಯಕ್ರಮ ಅದೇ. ಇವ್ರಿಗೆ ಇವ್ರಿಗೆ ಒಂದ್ ಎರಡ್ ಮೂರ್ ದಿನ ಗಡುವು ಕೊಟ್ಟಿದೀವಿ. ಈಗ ಅದ್ರೊಳಗಡೆ ಇವ್ರು ಮಾಡ್ಲಿಲ್ಲ ಅಂದ್ರೆ ಇಡೀ ನಗರಸಭೆಗೆ ಇಡೀ ನಗರದ ಜನಗಳೆಲ್ಲ ಕರ್ಕೊಂಡೋಗಿ ನಾವು ಮುತ್ತಿಗೆ ಹಾಕ್ತೀವಿ ನಗರಸಭೆನ. ಇದನ್ನೆಲ್ಲ ಶಿಫ್ಟ್ ಮಾಡಿ ಕ್ಲೀನ್ ಮಾಡೋ ತನಕ ನಾವು ಅಲ್ಲಿಂದ ಎದ್ದೇಳಲ್ಲ.
ಕ್ಯಾಮ್ರಾನೇ ಕಿತ್ಕೊಂಡು ಹೊರ್ಟೋಗವ್ರೆ. ಫಸ್ಟ್ ಈ ಮಾರ್ಕೆಟ್ ಮಾರ್ಕ್.
ಓಕೆ.
ಎಸ್ ಹುಲ್ಲಹಳ್ಳಿ ನಾಲೆಯ ಮಟನ್ ಮಾರ್ಕೆಟ್ನ ತ್ಯಾಜ್ಯದಿಂದಾಗಿ ಕೊಳಕಿನಿಂದಾಗಿ ತುಂಬಿ ತುಳುಕ್ತಿದೆ. ಇದು ನಗರ ಆಡಳಿತದ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದ್ದು, ದುರ್ವಾಸನೆಯಿಂದ ಸಾರ್ವಜನಿಕರು ತೊಂದರೆಗೊಳಗಾಗಿದ್ದಾರೆ. ಅದರಲ್ಲೂ ಕಾಲೇಜು ಶಿಕ್ಷಕರ ಭವನ ಮತ್ತು ಶನಿದೇವರ ದೇವಾಲಯದಂತಹ ಪ್ರದೇಶಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತಿದೆ. ಇದರಿಂದಾಗಿ ಸಾರ್ವಜನಿಕರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಪ್ರತಿನಿತ್ಯ ಪ್ರತಿನಿತ್ಯ ಓಡಾಡ್ತಾ ಇರೋ ಸಾರ್ವಜನಿಕರಿಗೆ ತ್ಯಾಜ್ಯದಿಂದ ಉಸಿರು ಕಟ್ಟುವ ವಾತಾವರಣ ನಿರ್ಮಾಣವಾಗಿದೆ. ಈ ಸಮಸ್ಯೆಯನ್ನ ಶೀಘ್ರವಾಗಿ ಪರಿಹರಿಸಬೇಕಾಗಿ ನಾಗರಿಕರು ಒತ್ತಾಯಿಸಿದ್ದಾರೆ. ಸುದ್ದಿ ಬಿತ್ತರಿಸಿದ ನಂತರ ಅಲ್ಲಿ ಸ್ವಚ್ಛತೆಯ ಕಾರ್ಯ ಕೂಡ ಕೈಗೊಂಡಿದ್ದಾರೆ ಎಂಬ ವಿಷಯ ಕೂಡ ತಿಳಿದು ಬಂದಿದೆ. ಅಧಿಕಾರಿಗಳು ಈ ರೀತಿ ಯಾವುದೇ ಸಮಸ್ಯೆ ಇದ್ರೂ ಸಾರ್ವಜನಿಕರಿಗೆ ಸ್ಪಂದಿಸಬೇಕು ಅಂತ ನಮ್ಮ ಈಡನ್ಸ್ ವಾಹಿನಿ ಮೂಲಕ ನಾವು ಕೇಳ್ಕೊತೀವಿ.